ಚಿಕ್ಕಮಗಳೂರು ನಗರದಲ್ಲಿ ನಡೆಯತಕ್ಕಂಥ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಗಳ ಸಮಾವೇಶ ಹಾಗೂ ಜಿಲ್ಲೆಯ ವಿವಿಧ ಕಾಮಗಾರಿಗಳ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ರಾಜ್ಯ ಕಂಡಂತ ಧೀಮಂತ ನಾಯಕರು, ಶೋಷಿತ ವರ್ಗಗಳ ಧ್ವನಿ, ಬಡವರ ಧ್ವನಿಯಾದಂಥ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ಜಿಲ್ಲಾಡಳಿತದ ಎಲ್ಲ ಅಧಿಕಾರಿ ವರ್ಗದವರೇ, ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮ ಮಿತ್ರರವರೇ, ಕಳೆದ ಚುನಾವಣೆಯಲ್ಲಿ ಚುನಾವಣಾ ಪ್ರಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಜಿಲ್ಲೆಯಲ್ಲಿ ಐದು ಕ್ಷೇತ್ರಗಳನ್ನು ಗೆಲ್ಲಿಸ್ಕೊಡಿ, ಬಹಳಷ್ಟು ವರ್ಷಗಳಿಂದ ಕಾಂಗ್ರೆಸ್ಗೆ ಜಿಲ್ಲೆಯಲ್ಲಿ ಹಿನ್ನಡೆ ಆಗ್ತದೆ, ಈ ಬಾರಿ ನಮ್ಮ ನಮ್ಮೆಲ್ಲರ ನಮ್ಮ ಪಕ್ಷದ ಕೈ ಹಿಡೀರಿ ಅಂತ ಹೇಳಿ ಜನರ ಜನರಲ್ಲಿ ಕೋರಿ ಹೋಗಿದ್ರು. ಇಡೀ ಜಿಲ್ಲೆ ಒಂದು ರೀತಿ ಕೇಸರಿಮಯ ಆಗಿತ್ತು. ಆದರೆ ಇವತ್ತು ಈ ಬಾರಿಯ ಚುನಾವಣೆಯಲ್ಲಿ ಇಡೀ ಜಿಲ್ಲೆಯನ್ನ ಕೇಸರಿಮಯದಿಂದ ಅಳಿಸಿ ಕಾಂಗ್ರೆಸ್ ಪಕ್ಷದ ಕೈ ಹಿಡಿದು ಜಿಲ್ಲೆಯಲ್ಲಿರ್ತಕ್ಕಂಥ ಐದು ಸ್ಥಾನಗಳನ್ನು ಸ್ಥಾನಗಳು ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ತಾವು ಗೆಲ್ಲಿಸ್ಕೊಟ್ಟಿದ್ದೀರಾ. ಇವತ್ತು ನಾವೇನು ಐದು ಜನಗಳು ಗೆದ್ದು ಜೊತೆಯಲ್ಲಿ ಈ ರಾಜ್ಯದ ಜನತೆಯ ನಿರೀಕ್ಷೆಯಂತೆ ಈ ರಾಜ್ಯದ ಬಡವರು ಏನು ನಮ್ಮ ಹಸುವಿನ ನೀಗಿಸ್ತಕ್ಕಂಥ ಮುಖ್ಯಮಂತ್ರಿಗಳು ಬೇಕು ಅಂತ ಅಪೇಕ್ಷೆ ಪಟ್ಟಿದ್ರು, ಅವರೆಲ್ಲರ ನಿರೀಕ್ಷೆಯಂತೆ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ ಮೊದಲನೇ ಬಾರಿಗೆ ಈ ಜಿಲ್ಲೆಗೆ ಆಗಮಿಸಿದ್ದಾರೆ. ಯಾವ ರೀತಿ ಜಿಲ್ಲೆಗೆ ಆಗಮಿಸಿದ್ದಾರೆ ಅಂತ ಹೇಳಿದ್ರೆ, ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮನೆ ಮನೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹಿ ಮಾಡಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್, ಸನ್ಮಾನ್ಯ ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರು ಕೂಡ ಸಹಿ ಮಾಡಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ನ ಪ್ರತಿ ಮನೆಗೂ ಕೂಡ ತಲುಪಿಸಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಾವು ಐದು ಗ್ಯಾರಂಟಿಗಳನ್ನ ಅಥವಾ ಐದು ಭಾಗ್ಯಗಳನ್ನ ಕೊಡ್ತೀವಿ ಅಂತಕ್ಕಂಥ ಆಶ್ವಾಸನೆ ಕೊಟ್ಟಿದ್ರು. ಆ ಒಂದು ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಟೀಕೆ ಮಾಡ್ತಾ ಇತ್ತು, ಎಲ್ಲರ ರಾಜ್ಯದಲ್ಲಿ ಇಷ್ಟೊಂದು ಗ್ಯಾರಂಟಿಗಳು ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ಒಂದು ಸರ್ಕಾರ ಸುಮಾರು ಅರವತ್ತು ಸಾವಿರ ಕೋಟಿಗಳನ್ನ ಬರೀ ಗ್ಯಾರಂಟಿ ಅಥವಾ ಭಾಗ್ಯಗಳ ಮುಖಾಂತರ ಜನರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಟೀಕೆಗಳನ್ನ ವಿರೋಧ ಪಕ್ಷದವರು ಮಾಡಿದ್ರು. ಆದ್ರೆ ನಮ್ಮ ಮುಖ್ಯಮಂತ್ರಿಗಳು ನುಡಿದಂತೆ ನಡೆದ ಮುಖ್ಯಮಂತ್ರಿಗಳು, ನುಡಿದಂತೆ ನಡೆಯುವ ಸಿದ್ದರಾಮಯ್ಯ ಅಂತಕ್ಕಂಥದ್ದನ್ನ ಅಧಿಕಾರಕ್ಕೆ ಬಂದು ಕೆಲವೇ ತಿಂಗಳಲ್ಲಿ ಏನು ಅವರು ಆಶ್ವಾಸನೆ ಕೊಟ್ಟಿದ್ರು ಆ ಐದು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ರು. ಯಾವ ಜನರು ಕೂಡ ಒತ್ತಾಯ ಮಾಡಲಿಲ್ಲ. ಸಹಜವಾಗಿ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿದರೆ ಒಂದು ಸಮಯವನ್ನು ತಗೊಂಡು ಗ್ಯಾರಂಟಿಗಳನ್ನ ಕೊಡ್ತಾರೆ ಅಂತಕ್ಕಂಥದ್ದು ಎಲ್ಲರಲ್ಲೂ ಕೂಡ ಭಾವನೆ ಇತ್ತು. ಆದ್ರೆ ನಮ್ಮ ಮುಖ್ಯಮಂತ್ರಿಗಳು ನಾನು ಸಮಯ ತಗೊಳ್ಳೋದಿಲ್ಲ, ನಾನು ಆದಷ್ಟು ಬೇಗ ನನ್ನ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿ ಮುಂದಿನ ಅಭಿವೃದ್ಧಿ ಬಗ್ಗೆ ಚಿಂತನೆಯನ್ನ ಮಾಡ್ತೀನಿ ಅಂತಕ್ಕಂಥದ್ದನ್ನ ಸಂಕಲ್ಪವನ್ನು ಪಟ್ಟಿ ಅಧಿಕಾರಕ್ಕೆ ಒಂದು ಕೆಲವೇ ತಿಂಗಳಲ್ಲಿ ಐದು ಗ್ಯಾರಂಟಿಗಳು ಕೂಡ ಅನುಷ್ಠಾನ ಮಾಡ್ತಾರೆ. ಸುಮಾರು ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿಗಳನ್ನ ಇವತ್ತು ಗ್ಯಾರಂಟಿಗಳ ಮುಖಾಂತರ ಇವತ್ತು ಬಡ ಜನತೆಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಬಹಳಷ್ಟು ಜನ ಟೀಕೆ ಪ್ರಹಾರವನ್ನು ಮಾಡ್ತಾರೆ. ಏನಂತ, ಇವತ್ತು ಅಕ್ಕಿಗಳು ಕೊಡೋದ್ರಿಂದ ಬಡವರು ಸೋಮೇರಿ ಆಗ್ತಾರೆ, ಉಚಿತವಾಗಿ ಬಸ್ ವ್ಯವಸ್ಥೆ ಬೇಕಿತ್ತ ಹೆಣ್ಮಕ್ಳಿಗೆ ಇರ್ತಕ್ಕಂಥ ಟೀಕೆಗಳನ್ನ ಮಾಡ್ತಾರೆ. ಇವತ್ತು ನಾನು ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಇಷ್ಟ ಬಯಸ್ತೇನೆ, ಇಡೀ ರಾಜ್ಯದಲ್ಲೇ ಒಂದು ಗ್ಯಾರಂಟಿಗಳ ಜನ ಜನ ಸ್ಪಂದನಾ ಕಾರ್ಯಕ್ರಮ ನಡೆದಿದ್ರೆ ಅದು ಕಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಐದಾರು ಸಾವಿರ ಜನಗಳನ್ನು ಸೇರಿಸಿ ಒಂದು ಗ್ಯಾರಂಟಿಗಳ ಜನಸ್ಪಂದನಾ ಕಾರ್ಯಕ್ರಮವನ್ನು ಮಾಡುವ ಆ ಸಂದರ್ಭದಲ್ಲಿ ಅನೇಕ ಬಡ ಮಹಿಳೆಯರಿಗೆ ವೇದಿಕೆ ಮೇಲೆ ಬಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಮಹಿಳೆಯರು ಮಾತಾಡ್ತಾರೆ, ಈ ಗ್ಯಾರಂಟಿ ಬಂದಿದ್ರಿಂದ ನಮ್ಮ ಕುಟುಂಬದಲ್ಲಿ ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದೀವಿ, ನಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ, ನಮ್ಮ ಆರೋಗ್ಯದ ಬಗ್ಗೆ ನಮಗೆ ಚಿಂತೆ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ತು. ಇವತ್ತು ನೀವು ಕೊಟ್ಟಿರ್ತಕ್ಕಂಥದ್ದು ಎರಡ್ ಸಾವಿರ ಅಂತ ನಾವು ಯೋಚನೆ ಮಾಡಲ್ಲ, ತಿಂಗಳಿಗೆ ಎರಡ್ ಸಾವಿರ ಅಂದ್ರೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ. ಆ ಇಪ್ಪತ್ನಾಲ್ಕು ಸಾವಿರ ಮೊತ್ತದಲ್ಲಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸನೋ ಅಥವಾ ನಮ್ಮ ಇನ್ಸೂರೆನ್ಸ್ ಅಥವಾ ನಮ್ಮ ಆರೋಗ್ಯಕ್ಕೆ ಬಳಕೆಯನ್ನು ನಾವು ಮಾಡ್ಕೊಳ್ತೀವಿ ಅಂತಕ್ಕಂಥ ಮಾತುಗಳನ್ನ ಇವತ್ತು ಸಾಮಾನ್ಯ ಮಹಿಳೆಯರು ವೇದಿಕೆಗೆ ಬಂದಂತೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಬಹುಶಃ ಆಗಿರ್ತಕ್ಕಂಥ ಬದಲಾವಣೆಗೆ ಬಹುಶಃ ಆ ವೇದಿಕೆಗಳು, ಆ ಮಹಿಳೆಯರು ಆ ವೇದಿಕೆ ಅಂತಂತಲೇ ಸಾಕ್ಷಿ ಅಂತಕ್ಕಂಥ ಮಾತನ್ನು ಹೇಳಿ ಇಷ್ಟ ಬಯಸ್ತೇನೆ. ಅದೇ ರೀತಿ ಇವತ್ತು ಐದು ಗ್ಯಾರಂಟಿಗಳು ಸಂಪೂರ್ಣವಾಗಿ ಅನುಷ್ಠಾನವಾಗಿದೆ ಸರ್. ಇವತ್ತು ನಾನು ಕೂಡ ಹೋಬಳಿ ಮಟ್ಟದ ಗ್ಯಾರಂಟಿ ಸಮಾವೇಶಗಳನ್ನ ಮಾಡಿದ್ದೀನಿ. ಯಾವುದೇ ಹೋಬಳಿಗೆ ಹೋದರೂ ಕೂಡ ಕೇವಲ ಒಂದೋ ಎರಡು ತಾಂತ್ರಿಕ ಸಮಸ್ಯೆಗಳಿಂದ ಅದು ಸಮಸ್ಯೆ ಆಗಿದೆ ಹೊರತು ಅದು ಅನುಷ್ಠಾನ ವಿಚಾರದಲ್ಲಿ ಶೇಕಡ ತೊಂಬತ್ತೆಂಟು ಪರ್ಸೆಂಟ್ ನ ನಾವು ಮುಟ್ಟಿದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟ ಬಯಸ್ತೇನೆ. ಬರೀ ಕಡೂರು ವಿಧಾನಸಭಾ ಒಂದು ಕ್ಷೇತ್ರದಲ್ಲೇ ನಾವು ಗೃಹಲಕ್ಷ್ಮಿಗೆ ತಿಂಗಳಿಗೆ ಹನ್ನೊಂದೂವರೆ ಕೋಟಿಯನ್ನು ಕೊಡ್ತಾ ಇದ್ದೀವಿ. ತಿಂಗಳಿಗೆ ಹನ್ನೊಂದೂವರೆ ಕೋಟಿ ಅಂದ್ರೆ ವರ್ಷಕ್ಕೆ ನೂರ ಮೂವತ್ತು ಕೋಟಿ ರೂಪಾಯಿನ ಬರೀ ನಮ್ಮ ಕಡೂರು ಕ್ಷೇತ್ರದ ಹೆಣ್ಮಕ್ಳನ್ನ ಕೊಡ್ತೀವಿ ಅಂತ ಹೇಳಿದ್ರೆ ಈ ರಾಜ್ಯ ಸರ್ಕಾರಕ್ಕೆ ಬಡ ಮಹಿಳೆಯರಿರ್ತಕ್ಕಂಥ ಒಂದು ಕಾಳಜಿಯನ್ನ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಸಮಯನ ನಿಗದಿ ಮಾಡಿದರೆ, ಹಾಗಾಗಿ ಹೆಚ್ಚಿಗೆ ಸಮಯ ತಗೊಳ್ಳಲ್ಲ. ಐದೂ ಗ್ಯಾರಂಟಿಗಳು ಕೂಡ ಅದು ಶಕ್ತಿ ಇರ್ಬೋದು, ಶಕ್ತಿ ಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ನಾಲ್ಕು ಕಾರ್ಯಕ್ರಮಗಳು ಕೂಡ ಸಂಪೂರ್ಣವಾಗಿ ನಮ್ಮ ಭಾಗದಲ್ಲಿ ಅನುಷ್ಠಾನವಾಗಿದೆ. ಎಲ್ಲವೂ ಒಂದೆರಡಿರ್ತಕ್ಕಂಥ ತಾಂತ್ರಿಕ ಸಮಸ್ಯೆಗಳು ಕೂಡ ಈಗಾಗಲೇ ನಾವು ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡಿ ಅದನ್ನ ಬಗೆಹರಿಸತಕ್ಕಂಥ ನಿಟ್ಟಿನ ಪ್ರಯತ್ನವನ್ನು ಮಾಡಿದ್ದೇವೆ. ಕೆಲವೇ ದಿನದಲ್ಲಿ ಅದು ಕೂಡ ಬಗೆಹರಿತದೆ. ಇದ್ರ ಜೊತೆಯಲ್ಲಿ ಯುವ ನಿಧಿ ಕಾರ್ಯಕ್ರಮ ಇತ್ತೀಚೆಗೆ ಅರ್ಜಿಗಳನ್ನ ಕರೀತಾ ಇದ್ದಾರೆ. ಏನು ಯುವಕರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಈ ಕಡೆ ಡಿಗ್ರಿ ಪಾಸ್ ಮಾಡಿದರೆ ಅವರು ಕೂಡ ಈಗಾಗಲೇ ಅರ್ಜಿ ಹಾಕ್ತಿದ್ದಾರೆ, ಅದು ಕೂಡ ಸಂಪೂರ್ಣವಾಗಿ ಜಾರಿ ಆಗ್ತದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಕೂಡ ಹೊಸ ಶಾಸಕರ ಗೆದ್ದಿದ್ದು ನಮ್ಮ ಮುಖ್ಯಮಂತ್ರಿಗಳು ಇಷ್ಟೊಂದು ಗ್ಯಾರಂಟಿ ಭಾಗ್ಯಗಳನ್ನ ಕೊಡ್ತಾ ಇದ್ದಾರೆ. ಈ ಬಜೆಟ್ ಯಾವ ರೀತಿ ಇರುತ್ತಪ್ಪ ಅಂತಕ್ಕಂಥ ಆತಂಕ ನಮಗೂ ಕೂಡ ಇತ್ತು. ಅಭಿವೃದ್ಧಿಗೆ ಹಣ ಸಿಗುತ್ತೋ, ನಾವು ಚುನಾವಣೆ ಸಂದರ್ಭದಲ್ಲಿ ರಸ್ತೆ ಮಾತು ಕೊಟ್ಟಿದ್ದೀವಿ, ಸೇರಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಈ ಒಂದು ಈ ಸಂದರ್ಭದಲ್ಲಿ ತಮ್ಮನ್ನ ಕೋರ್ತಾ, ಯಾಕೆಂತ ಹೇಳಿದ್ರೆ ಇಂದಿನ ಸರ್ಕಾರ ಕೇವಲ ಯೋಜನೆಯನ್ನ ಘೋಷಣೆ ಮಾಡಿ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತೇ ಹೊರತು ಒಂದು ನಿರ್ದಿಷ್ಟವಾದ ಹಣವನ್ನು ಅದಕ್ಕೆ ಮೀಸಲಿಟ್ಟಿಲ್ಲ. ಹಾಗಾಗಿ ತಮ್ಮಲ್ಲಿ ಕೋರ್ತಕ್ಕಂಥದ್ದು ಇಷ್ಟೇ, ಬರಗಾಲಕ್ಕೆ ಪೀಡಿತ ಆಗ್ತಕ್ಕಂಥ ನಿರಂತರ ಬರ ಬರ್ತಕ್ಕಂಥ ಪ್ರದೇಶಗಳು ನಮ್ಮದು. ಹಾಗಾಗಿ ಆ ಯೋಜನೆಯನ್ನು ಚುರುಕುಗೊಳಿಸಬೇಕು ಅಂತ ಹೇಳಿದ್ರೆ ಆ ಆ ಎರಡು ಹಂತದ ಯೋಜನೆಗಳನ್ನ ನಬಾರ್ಡ್ ಸೂಚಿಕೆಯಲ್ಲಿ ಸೇರಿಸಿಕೊಂಡಿರ್ತಕ್ಕಂಥ ಒತ್ತಾಯ ಒಂದು ಮಾಡ್ತಾ, ಇದ್ರ ಜೊತೆಯಲ್ಲಿ ಇನ್ನೊಂದು ಮುಖ್ಯವಾಗಿ ನಾವು ಮೂರನೇ ಹಂತದ ಕಾಮಗಾರಿ ಕಡೂರು ಮತ್ತು ಚಿಕ್ಕಮಗಳೂರು ಎರಡೂ ತಾಲೂಕಿಗೆ ಸೇರ್ತಕ್ಕಂಥ ಕಾಮಗಾರಿ. ಈಗಾಗಲೇ ತಾವು ನೀರಾವರಿ ನಿಗಮದ ಸಭೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರೂ ಕೂಡ ಅದನ್ನ ಡಿ ಪಿ ಆರ್ ಮಾಡಲಿಕ್ಕೆ ಆದೇಶ ಮಾಡಿದ್ರ. ಅದು ಡಿ ಪಿ ಆರ್ ಆದ ತಕ್ಷಣ ಆದಷ್ಟು ಬೇಗ ನಮಗೆ ಏಪ್ರಿಲ್, ಮೇ ಅಥವಾ ಜೂನ್ ಒಳಗೆ ಅದನ್ನ ಟೆಂಡರ್ ಪ್ರಕ್ರಿಯೆ ಮಾಡಿಕೊಡಿ ಅಂತಕ್ಕಂಥ ಮಾತನ್ನ ಎಲ್ಲ ನನ್ನ ಕಡೂರು ವಿಧಾನಸಭಾ ಕ್ಷೇತ್ರದ ಜನತೆಯ ಪರವಾಗಿ ತಮ್ಮಲ್ಲಿ ಕೋರ್ತಾ, ಇದ್ರ ಜೊತೆಯಲ್ಲಿ ಮತ್ತೊಂದು ಕಡೂರು ವಿಧಾನಸಭಾ ಕ್ಷೇತ್ರ ಅಥವಾ ಕಡೂರು ಪಟ್ಟಣ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಬರ್ತಕ್ಕಂಥ ಪಟ್ಟಣ.
Suddi eighteen ಸದಾ ನಿಮ್ಮೊಂದಿಗೆ.